ಏನಿದೆ ಅಂತ ಹೇಳಿದ್ರೆ ಹೆಚ್ಚಾಗಬೇಕು. ಇವತ್ತು ಬೆಂಗಳೂರಿನಲ್ಲಿ ದುರ್ದೈವ 48% ಓಟ್ ಆಯಿತು. ಜನಕ್ಕೆ ಇಂಟ್ರೆಸ್ಟ್ ಇಲ್ಲ. ಯಾಕಂತ ಹೇಳಿದ್ರೆ ಮೋದಿ ಮೇಲೆ ಹೋಯ್ತು, ಆ ವ್ಯಾಮೋಹ ಇಲ್ಲ. ಈ ಪರ್ಸೆಂಟೇಜ್ ನೋಡೇನೆ ಮೋದಿ ರಾಜೀನಾಮೆ ಕೊಡ್ಬೇಕಾಯಿತು. ಅವ್ರು ಹೇಳ್ಬೋದು ಬಿಜೆಪಿಯವ್ರು ನಿಮಗೆ ಕೊಟ್ಟಾರ, ನಮಗೆ ಕೊಡಲಿಲ್ಲ. 55% ಜನ ಹೊರಗೆ ಬರಲಿಲ್ಲ ಅಂದರೆ ನಿಮ್ಮ ಮುಖ ನೋಡೋದು ಬೇಡ ಅಂತೇಳಿನೇ ಬಂದಿಲ್ಲ ಜನ. ನಿಮ್ಮ್ಯಾಗ ಪ್ರೀತಿ ಇದ್ದಾಗ 74% ಆಗ್ತಿತ್ತು, ಈಗ ಅದು 48%ಗೆ ಬಂದದ ಅಂತಂತ ಹೇಳಿದ್ರೆ ಇವತ್ತು ನೀವು ಸರಿ ಇಲ್ಲ, ಅಪೋಸಿಷನಲ್ಲಿ ಇರ್ತಕ್ಕಂಥ ಜನನೂ ಕೂಡ ಸರಿಯಾಗಿ ಕ್ಯಾಂಡಿಡೇಟ್ಗಳನ್ನು ಹಾಕ್ತಕ್ಕಂಥದ್ದಕ್ಕೆ ಅವರು ಸಫಲರಾಗಲಿಲ್ಲ ಅನ್ನಕ್ಕಂಥದ್ದಕ್ಕೆ ಜನ ನಿರಾಶರಾಗಿದ್ದಾರೆ. ಆದರೂ ಜನಕ್ಕೆ ನಾನು ಪ್ರಾರ್ಥನೆ ಮಾಡ್ತೇನೆ, ಮತದಾನಕ್ಕೆ ಹೊರಗೆ ಬನ್ನಿ, ಇದು ನಮ್ಮ ಹಕ್ಕು, ಈ ನಾವು ಹಕ್ಕನ್ನು ಚಲಾಯಿಸಲೇಬೇಕು. ಇವತ್ತು ನೀವು ಈ ಏನು ಇಂಡಿಯಾ ಗಠಬಂಧನದ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇದ್ದಾರೆ, ಹಸ್ತದ ಗುರ್ತಿಗೆ ವೋಟ್ ಕೊಟ್ಟು ನೀವು ಜಯಗಳಿಸ್ಬೇಕು ಅಂತೇಳಿ ಇವತ್ತು ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಇನ್ನು ಜನತಾದಳದ ಕೇಸು ಹೈಕೋರ್ಟ್ನಲ್ಲಿದೆ, ಆ ಕೇಸ್ ಇನ್ನೂ ತೀರ್ಮಾನ ಆಗಿಲ್ಲ. ಇವರು ವಾದ ಹಿರಂಗಿನ ಮೇಲೆ ಹಿರಂಗ್ ಡೇಟ್ ತಗೋತಾ ಇದ್ದಾರೆ ದೇವೇಗೌಡರ ಕಡೆ ಜನ. ಆದ್ರೆ ನಾವೇನು ಮಾಡ್ತೀರಿ, ಸಣ್ಣ ಜಾತಿ, ನಮ್ಮ ಹತ್ರ ದುಡ್ಡಿಲ್ಲ, ದೊಡ್ಡ ಲಾಯರ್ಗಳು ಇಡೋ ಶಕ್ತಿ ಇಲ್ಲ. ಇರೋ ಲಾಯರ್ಗಳನ್ನ ಇಟ್ಕೊಂಡು ಭಾರತದ ನ್ಯಾಯಾಲಯದ ಮೇಲೆ, ಕರ್ನಾಟಕದ ನ್ಯಾಯದ ಮೇಲೆ ನನಗೆ ವಿಶ್ವಾಸ ಇದೆ, ಅವ್ರು ಆದಷ್ಟು ಬೇಗ ತೀರ್ಪು ಕೊಡ್ತಾರೆ ಅಂತ. ನಾನು ಅವ್ರಿಗೆ ಇಷ್ಟೇ ಕೇಳಿರೋದು, ನಾನು ಎಲೆಕ್ಟೆಡ್ ಪ್ರೆಸಿಡೆಂಟು, ಜನತಾ.